ಮೂರ್ ಸಾವಿರದ ಎರಡ್ನೂರು ರೂಪಾಯಿ ನೀವು ಕೊಡಬೇಕು. ತಡ್ರಿ, ಮೂರ್ ಸಾವಿರದ ಎರಡ್ನೂರು ನೀವು ಕೊಡಬೇಕು, ಸರ್ಕಾರ ನೂರ. ಇದಾಗ್ಲಿಲ್ಲ ಅಂದ್ರ ಇಂದು ರಾತ್ರಿ ಫ್ಯಾಕ್ಟ್ರಿ ಬಂದ್ ಆಗ.
ಇಲ್ಲ ಇಲ್ಲ ಗುರುಗಳು,
ಏ ಕೇಳ್ರಿ, ರಾಜ್ಯದ ಸ ಕೃಷ್ಣ ಸಹಕಾರಿ ಅವರು ಬೋರ್ಡ್ ಹಚ್ಚಾರ. ನನಗೆ ವಾಟ್ಸಪ್ ಹಾಕ್ಯಾರ, ಅಂದಾಗ ಫ್ಯಾಕ್ಟ್ರಿ ನಿನ್ ಚಾಲೂ ಮಾಡಿ ಕೊಟ್ಟದಿವ. ಒಂದ ಮಾತ್, ಮೂರ್ ಸಾವಿರದ ಎರಡ್ನೂರ ಕೊಡೋರಿದ್ರ ಫ್ಯಾಕ್ಟ್ರಿ ಚಲೋ. ಒಳಗ್ ಬಂದದ್ದ ಕಬ್ಬ ಐವತ್ ನೂರ್ ಸಿಗೋರಿ. ನಾಳೆ ಫ್ಯಾಕ್ಟ್ರಿ ಚಾಲೂ ಮಾಡ್ರಿ ಅಂದ್ರ ಏನಾರ ಹೆಚ್ಚು ಕಡಿಮೆ ಆದ್ರ ನಾ ಜವಾಬ್ದಾರಲ್ಲ ಸರ್, ನಿಮಗ್ ಸಂಬಂಧ ನೋಡ್ರಿ. ಫೈನಲ್ ಏನು ಡಿಸ್ಕಷನ್ ಮಾಡಂಗಿಲ್ಲ, ಮಾತಾಡಂಗಿಲ್ಲ.
ಗುರುಗಳು ಒಂದ ಗುರುಗಳು ಒಂದ ಮಾತು ಹೇಳ್ತಾರೆ.
ಒಂದ್ ನಂದ್ ಕೇಳ್ರಿ ಇಲ್ಲಿ, ನಿಮ್ದೆಲ್ಲ ಚರಿತ್ರೆ ಗೊತ್ತೈತಿ, ಕೇಳ್ರಿ ಇಲ್ಲಿ.
ಹಾ, ಹೇಳಿ ಹೇಳಿ ಗುರುಗಳು.
ಯಾರನ್ನ ಕೇಳಿ ಅಡ್- ಬಿಟ್ರಿ ಅದನ್ನ?
ಇಲ್ಲ, ಬಂದು ಹೇಳ್ತೀನಿ ಕೇಳಿ.
ಏ ಕೇಳ್ರಿ, ಮೂರ್ ಸಾವಿರದ ಒಂದೂರ ಐವತ್ ಯಾರನ್ನ ಕೇಳಿ ಬರ್ದ್ ಬಿಟ್ರಿ ನೀವು?
ಸರ್ಕಾರ ಆದೇಶ ಪ್ರಕಾರ ನಾವು ಮಾಡೇವ್ರಿ.
ಏ ಸರ್ಕಾರ ಆದೇಶ ನಮಗ್ ಸಂಬಂಧ ಇಲ್ರಿ. ಸರ್ಕಾರ ಮುಂದ ನಾವು ತಲೆ ಬಾಗ್ಸಿದೇವ್ ಅವ್ರನ್ನ. ಮಿನಿಸ್ಟರ್ ಗುರ್ಲಾಪುರ್ ಕರ್ಸಿದ್ವಿ, ನೀವ್ ಯಾವ ಲೆಕ್ಕ ರೀ?
ಉಳ್ಕಿದ ಕಾರ್ಖಾನೆ ಎಲ್ಲ ಸರ್ಕಾರ.
ಇಪ್ಪತ್ತೊಂಬತ್ತು ಫ್ಯಾಕ್ಟ್ರಿ ಗುರ್ಲಾಪುರದ ತಲಿ ತಲೆ ಬಾಗ್ಸಿದ್ವಿ, ನಿಮ್ಮದೇನ್ ಲೆಕ್ಕ? ಏನು ಮಾತಾಡಂಗಿಲ್ಲ. ಯಾರ ಜೊತೆ ಮಾತಾಡ್ಕೋತೀರಿ ಮಾತಾಡ್ಕೋರಿ. ಮೂರ್ ಸಾವಿರದ ಎರಡ್ನೂರು ರೂಪಾಯಿ ಫ್ಯಾಕ್ಟ್ರಿ ಅವ್ರು ಕೊಡ್ಬೇಕು, ಸಿದ್ದರಾಮಯ್ಯ ನೂರು ಕೊಡ್ಬೇಕು. ಆರ್ಡರ್ ಆಗೈತಿ. ಇದ್ರಾಗ ಏನ್ರಿ ಹೆಚ್ಚು ಕಡಿಮೆ ಆದ್ರ ನಾಳೆ ಯಾರ್ಯಾಗ ಆರು ಗಂಟೆಗೆ ಫ್ಯಾಕ್ಟ್ರಿ ಚಾಲು ಆದ್ರೆ ಏನ್ರಿ ಹೆಚ್ಚು ಕಡಿಮೆ ಆದ್ರೆ ನನಗೆ ಸಂಬಂಧ ಇಲ್ಲ. ಹಾ, ಫೈನಲ್ ಇದ ಏನು ಮಾತಾಡಂಗಿಲ್ಲ. ಹೊಳ್ಳಿ ಡಿಸ್ಕಷನ್ ಮಾಡಕ್ ನಾವೇನ್ ಬೀದ್ಯಾಗ ಬಿದ್ದಿಲ್ಲ. ಕಬ್ಬ ತರಂಗಿದ್ರ ಮೂರ್ ಸಾವಿರ, ಈಗ ಯಾರಿಗಾರ ಬಿಲ್ ಹಾಕಿದ್ರು ಸಹಿತ ಮೂರ್ ಸಾವಿರದ ಮುನ್ನೂರ ಜಮಾ ಆಗ್ಬೇಕು. ಒಂದ್ ರೂಪಾಯಿ ಕಡಿಮೆ ಆದ್ರೆ ಬಿಲ್ ತಗೊಳಂಗಿಲ್ಲ. ನೀವ್ ಯಾರು ಎಮ್ ಡಿ ಮಾತಾಡ್ತಿರೋ ಮಾಲಕಕ್ಕೆ ಮಾತಾಡ್ತಿರೋ ನಮ್ಗೆ ಸಂಬಂಧ ಇಲ್ಲ. ದಿನ ಹರಗೆ ಅದು ಮಾಡಕ್ಕೆ ನಿಮ್ ಕೂಲಿ ಆಳಲ್ಲ ನಾವು. ಒಂದ ಫೈನಲ್ ಸರ್. ಏನಾರ ಫ್ಯಾಕ್ಟ್ರಿ ಚಾಲೂ ಆತಾರ ನನಗ್ ಸಂಬಂಧ ಇಲ್ಲ ನೋಡ್ರಿ. ಈ ಇಷ್ಟ ಮಂದಿ ಸುಮ್ ಅದು ಏನ್ರಿ ಹತ್ತ ನಿಮಿಷನಾಗ ಹತ್ತ ನಿಮಿಷನಾಗ ಕೊಡಿತ್ ಮತ್ತಿದ ಈ ಪಾಪ ಒಟ್ಟ ಮೂರ ಮಂದಿ ಕಳ್ಸಿನ ಇವ್ರನ್ನ. ಹಾ, ಇಲ್ಲಿ ಇಲ್ಲಿ ಏನು ಒಟ್ ಸರ ನಿಮ್ಮ ಟ್ರ್ಯಾಕ್ಟರ್ ನಿಮ್ಮ ಗಾಡಿ ಏನ್ರ ಗದ್ಲಾದ್ರ ನನಗ್ ಸಂಬಂಧ ಇಲ್ಲ.
ಗುರುಗಳು ತಾವೇನ್ ಹೇಳಿರ್ಲ ಈ ವಿಷಯ ನಾವು
ಲಾ ಅಂಡ್ ಆರ್ಡರ್ ಅವ್ರ ಪಿ ಎಸ್ I ಸಂಬಂಧ.
ಗುರುಗಳು ಒಂದ್ ನಮಗೊಂದ ನಾವು ನಿಮ್ಗೊಂದ್ ರಿಕ್ವೆಸ್ಟ್ ಮಾಡ್ತೀವಿ.
ಹಾ ಹಾ ಹಾ
ನಾಳಿನ ತನಕ ಕಾಲಾವಕಾಶ ನಮಗ ಅಂದ್ರ ಲಾ ಅಂಡ್ ಆರ್ಡರ್ ವಿಷಯದಾಗ ಸಂಬಂಧಪಟ್ಟಾಗ ನಮಗ್ ನೀವು ಕೊಡ್ಬೇಕ.
ಹಾ ಹಾ
ನೀವು ಅವ್ರ ಏನೇ ತಮ್ಮದ್ ಹೇಳ್ರಿ, ಅವ್ರ ಏನ್ ಹೇಳ್ತಾರ ವಾಪಸ್ ಕೇಳ್ರಿ.
ಸರ್, ಮುಂಜಾನೆ ಆರು ಗಂಟೆ ಖಾಲಿ ಬೋರ್ಡ್ ಹಚ್ಬೇಕ.
ಹಾ,
ಮೂರ್ ಏ ತಮ್ಮ, ಸಾವಿರದ ಮುನ್ನೂರು ರೂಪಾಯಿ ಒಂದ್ ಕಡಿಮೆ ಆದ್ರ ಉಗಾರ್ ಫ್ಯಾಕ್ಟ್ರಿ ವರ್ಷ ಚಲೋ ಆಗಂಗಿಲ್ಲ. ಯಾವ ಬೇಕಾದವ ಬರ್ಲಿ ನಾವು. ಗುರ್ಲಾಪುರ್ ವೇದಿಕೆ ಇಲ್ಲಿ ಬರ್ತೈತಿ. ಇಪ್ಪತ್ತೆಂಟು ಫ್ಯಾಕ್ಟ್ರಿ ಚಾಲು ಸರ್. ಇದು ಬಂದ ನಮಗೆ ಯಾವ್ದು ಭಯ ಇಲ್ಲ.
ಇಲ್ಲ ಅದೇನು ಅವ್ರವ್ರ
ಹಾ, ಇಪ್ಪತ್ತೆಂಟು ಫ್ಯಾಕ್ಟ್ರಿ ಬೆಳಗಾವಿ ಜಿಲ್ಲೆದಾಗ ಚಲೋ. ಮೂರ್ ಸಾವಿರದ ಮುನ್ನೂರು ಕೊಟ್ಟ ಚಲೋ. ನೀವ್ ಎಲ್ಲಿ ಹೋದ್ರು ನಮ್ಗೆ ಸಂಬಂಧ ಇಲ್ಲ. ಹೊಳ್ಳ ಮತ್ತೆ ಡಿಸ್ಕಷನ್ ಮಾಡಂಗಿಲ್ಲ. ಮಲ್ಲಪ್ಪನ ಕರೆಕ್ಟ್ ಐತಿಲ್ಲ? ವಾರಿ ಮಾತ್ರ ತೊಳಂಗಿಲ್ಲ. ಒಳಗಿದ್ದ ಕಬ್ಬ ಒಳಗಿರ್ಬೇಕು. ಹೊರಗಿಂದ ಒಂದ್ ಒಂದ್ ಗಣಕಿ ಎಲ್ಲಾರ ಕಬ್ಬ ಕಡದ್ರಂದ್ರ ಏನ್ರ ಟ್ರ್ಯಾಕ್ಟರ್ ಸುಟ್ರು ನಿನಗ ನಿಮ್ಗ ಸಂಬಂಧ, ನಮ್ಗ ವೈಯಕ್ತಿಕ ಏನು ಸಂಬಂಧ ಇಲ್ಲ. ನೀವ್ ಯಾರ ಜೊತೆ ಮಾತಾಡ್ತದ್ದು? ಮೂರ್ ಸಾವಿರದ ಎಲ್ಲಾರ ಒಂದ್ ನೂರ ಐವತ್ತು ಅಂದ್ರ ಸರ್ ಒಟ್ಟ ಬಿಡಂಗಿಲ್ಲ ಅವ್ರು. ಏನು ಸಂಬಂಧ ಇಲ್ಲ ನಮಗ್. ಈಗ ನಿಮ್ಮಿಂದ ನಮಗ್ ಫ್ಯಾಕ್ಟ್ರಿ ಎಲ್ಲ ದೊಕ್ಕ ಬರಾಕತ್ತಾವ ಸರ್.
ಈಗ ನಾವು ಅವ್ರಿಗೆ ಹೇಳಿದಷ್ಟೇ, ನಮ್ಗೆ ಲಾ ಅಂಡ್ ಆರ್ಡರ್ ಸಮಸ್ಯೆ ಬರಬಾರ್ದು ಅಂತ ಹೇಳಿ.
ಹಾ ಹಾ ಸರ್, ನಿಮಗ್ ಆರು ಗಂಟೆ ತನಕ ಟೈಮ್. ನೀವು ಆರು ಗಂಟೆಗೆ ಚಾವಿ ಹಾಕ್ಸಿರಂದ್ರ ನಿಮ್ಗೆ ನಾವು ಗೌರವ ಕೊಡ್ತೀವಿ. ಆರು ಗಂಟೆ ಮುಂದೆ ನೀವು ಬಂದ್ರ ನಿಮ್ಗೆ ನಾವು ಗೌರವ ಕೊಡಂಗಿಲ್ಲ.
ಯಾವೇ ಹಾಕುದು ಬಿಡುದು ನಾವೇನ್.
ನಾವ್.